ಹಿಂದಿಂದ ಅದಕ್ಕೆ ಕೇಳಿ
ಇದು ಹಿಂದಿಂದ ಏನು ಇಲ್ರಿ, ಇದ ಸ್ಟಾರ್ಟ್ ಒಂದೇ ಸೀನ್.
ಏನೈತಿ ಇಲ್ಲ ಈಗ ಹೇಳ್ಬೇಕು.
ಇವ್ನು ಜಜ್ಜರ್ ಹೇಳ್ತಾನ ಸೈಡ್ ಗಾಡಿ ನೋಡುವ.
ಉಳ್ದಾರ್ ಉಳ್ದಾರೆಲ್ಲ ನಿಂತಿರ್ರಿ, ಒಂದ್ ಇಬ್ರು ಬರ್ರಿ, ಇವ್ರು ಹಿಡ್ಕೊಂಡ್ ನಿಂದ್ರಿ.
ಏ ಕ್ಯಾಲಿ ಹಾಕಿಸ್ಕೋಬೇಡ. ಈ ಬರ್ರಿ, ದೊಡ್ಡವ್ರ ಯಾರಾದ್ರೂ ಜಾಸ್ತಿ ಅವ್ರ ಅಣ್ಣ ಇದ್ರಲ್ಲ ಅಣ್ಣ,
ಯಾರೋ.
ದೊಡ್ಡವ್ರ ದೊಡ್ಡವ್ರ ಕೂತಿರ್ರಿ ಇಲ್ಲಿ. ಕಾಕ ಬಾ ನೀನು.
ಇವ್ರು ಹಿರಿಯರ
ತಡಿ, ನೀವು ಇಲ್ಲಿ ಕೇಳು, ನಿಮ್ಗೆ ಹೆಂಗ್ ಬೇಕಾವ್ರ ಈಗ ನಿಂದಿಸ್ಕೋರಿ.
ಹಾ, ಇವ್ರ
ಅಣ್ಣ ನೀ ಬಾ ಅಣ್ಣ. ಏ ಬೇಡ ಅಣ್ಣ, ನೀವು ನಗ್ತೀರಿ
ಅವ್ರು ಈ ಕಡೆ ನಾ
ನಿಮ್ಗೆ ಎಲ್ಲಿ ನೀವ್ ಎಲ್ಲಿ ಇಲ್ಲಿ ಯಾರ್ಯಾರು
ಸೀರಿಯಸ್ ಯಾರು? ಅವ ಅಣ್ಣ ಇದ್ಲ. ಅಣ್ಣ ಇವ್ರ
ಅದಿಲ್ಲ, ಯಾರು ಸೋಲಿಗೆ ಒಟ್ಟ ನಗಬಾರ್ದು, ಇದು ಮಾಡಬಾರ್ದು,
ಇವ್ರ ಹೆಸ್ರಂದ್ರ ಹೇಳೋದು
ನಗ್ಬೇಡ್ರಿ ಅಣ್ಣ.
ಕಂಟ್ರೋಲ್ ಓಕೆ.
ಏ ಇದ್ರಿ.
ಇದ್ದಿದ್ದಿಲ್ಲ ಇದ್ದಿದ್ದಿಲ್ಲ ಬರ್ರಿ ಹಂಗಿದ್ರೆ ಇಲ್ಲಿ ಬರ್ರಿ.
ಏ ಮದುವೆ ಆಗಿದ್ಲ, ಜಗ್ಗಿ ಹೋಗ್ಯಾಕ ಬಂದಿದ್ದೇನೆ.
ಅದ
ಏ ಜಗ್ಗಿ ಬಂದಿದ್ರಲ್ಲ.
ಎಲ್ಲಿ ಜಗ್ಗಿ ಯಾಕೆ ಬಂದಿಯಲ್ಲ ಅಲ್ಲಿ ಸ್ಟೇಜ್ ಮ್ಯಾಗ ಫೋಟೋ ಹೊಡ್ಕೊಳಕ್ ನಿಂತಿದ್ ನೋಡ.
ಅದ ಬಂದಿರಲ್ಲ,
ಹಾ, ಸ್ಟೇಜ್ ಮ್ಯಾಗ ಫೋಟೋ. ಹಾ, ನಿಂತ್ಕೊ.
ಇದ್ದಿದ್ರಲ್ಲ ಒಟ್ಟ.
ಹಾ ಅಂದ್ರ ಹುಡುಗಿ ಕಡೆ ಯಾರು ರಿಲೀಸ್
ಬರ್ರಿ ಅಂದ್ರ
ಆಚೆಗೆ ಆಚೆಗೆ ನಿಂತ್ಕೊ. ಇಲ್ಲಿ ಇಲ್ಲಿ ಬರ್ರಿ ನೋಡೋಣ, ಇಲ್ಲಿ ಒಂದು ನಿಮಿಷ
ಆಯ್ತು ನೀವು.
ನಮ್ಮ
ಇಲ್ಲಿ ನಿಂತ್ಕೊಳ್ರಿ ಸ್ವಲ್ಪ. ಇಲ್ಲಿ ನಿಂತ್ಕೋಬೇಕ ನಿಮ್ಮ ಅಪ್ಪಂದಂಡೆ.
ಕುಂಡ್ರದ್ ಬೇಡ, ನಿಂತಿರ್ಲಿ ಅವರು.
ಹಾ, ಓಕೆ, ಇಷ್ಟೇ ಭಯ ಬೇಡ. ಹಾ, ಒಂದ್ ನಿಮಿಷ.
ನೀವು ಕೈ ಹಿಡ್ರಿ ಅವ್ರದ.
ಒಂದ್ ಕೈ
ಈಚೆ ಕಡೆ ಬರ್ರಿ, ಈಚೆ ಕಡೆ ಬರ್ರಿ,
ಹೋಗುತ್ತಾ ಇರ್ತೈತ್ರಲ್ಲ, ನಡಿತೈತಿ.
ಈ ಕಡೆ ಬರ್ರಿ ಸರ್.
ಇ- ಇಲ್ಲೇ ಇಲ್ಲೇ ಹಿಡ್ಕೊಲ್ಲ. ಈಗ ಆಚೆ ಕಡೆ ಕೈ ಹಿಂಗ್ ಹಿಡ್ಕೊರಿ, ಹಿಂಗ್ ಹಿಡ್ಕೊರಿ. ಹಾ, ಅವ್ರು ಒದ್ದಾಡ್ತಿರ್ತಾರ, ಅವ್ನ್ ಬಿಡ್ರಿ ಅಂತೇಳಿ ಬರಾಕ ಪ್ರಯತ್ನ ಮಾಡ್ತಿರ್ತಾರ. ನೀವು ಬಿಡಂಗಿಲ್ಲ ಅವಾಗ. ಹ್ಮ್ ಏ ಮತ್ತೆ ಹುಡುಗ ಬರ್ಲ ಹಿಂದ ಈಚಿಕ.
ನೀವು ಬರ್ರಿ, ಇಲ್ಲೆಲ್ಲ ನಿಂದ್ರ ಬರ್ರಿ ಸೈಡಿಗೆ, ಇಲ್ಲೆಲ್ಲ ನಿಂದ್ರ ಬರ್ರಿ,
ಏ ಅಣ್ಣ ಕೊಡ್ರಿ ಬರ್ರಿ, ಈ ಕಡೆ ಒಂದು ದಿನ ಈ ಕಡೆ ಒಂದು ದಿನ ಬರ್ರಿ ಬರ್ರಿ, ಯಾರು ನಗಕ್ ಹೋಗ್ಬೇಡ್ರಿ.
ನಿಂದ್ರಿ.
ಏ ಅಣ್ಣ ಕೊಡ್ರಿ ಬರ್ರಿ, ಈ ಕಡೆ ಬರ್ರಿ, ಕುಂಡ್ರಬೇಡ್ರಿ.
ಈ ಕಡೆ ಬರ್ರಿ ನಾ ಎಲ್ಲಾರು ಒಂದ್ ನಾಲ್ಕು ಮಂದಿ.
ಹಾ ನಿಲ್ರಿ.
ನೀ ನೀ ಹಚ್ಚಿಕ್ ಹೋಗ, ಅಣ್ಣನ ಹೆಚ್ಚಿಗೆ.
ಹಾ ನೀವು ಕುಂಡ್ರಿ, ನೀವು ನಿಲ್ರಿ, ನೀವು
ನೀ ಎದ್ ನಿಂತ್ಕೊಂಡು
ಒಟ್ಟ ಸೇನ್ ಅಣ್ಣ ಇಟ್ಟ ತಿಳ್ಕೊರಿ.
ಕುಂಡ್ರಿ ಬರ್ರಿ ಅಣ್ಣ ಬರ್ಲ.
ಹಳ್ಳ್ಯಾಗಿನವ್ರು ಇಬ್ರು ಲವ್ ಮಾಡ್ತಿರ್ತಾವ್ರು, ಸಿಕ್ಕಾರ ಅವ್ರು.
ನೀವು ಬರ್ರಿ ತಕ್.
ಈಗ ಅವ್ರ ಅಪ್ಪ ಹಿಡ್ಕೊಂಡ್ ಬಂದಾನು, ಹುಡುಗಿನ ಮಗಳ ಈಕಿ, ಅವ್ರ ಅಪ್ಪ ಎಲ್ಲ
ಹುಡುಗಿಲ್ಲ ಹುಡುಗಿಲ್ಲ.
ಎಲ್ಲಿದಾರ್ರಿ?
ಮ್ಯಾಗ ನಿಂತು ಮ್ಯಾಗ ನಿಂತ್ಕೊಂಡ್ರು ಕಾಣ್ತಾರಲ್ಲ ಪ್ರೇಮ್ದಾಗ.
ನಿಂದ್ರಲಿ ನಿಂದ್ರಲಿ ಒಂಥರ ಒಂದಿಷ್ಟ್ ಜನ ಸಣ್ಣ ಸಣ್ಣವ್ರ ಏನದಾರು ಏನ್
ಹಾ ಹಾ ಬರ್ರಿ ಬರ್ಲಿ
ಬರ್ಲ.
ನಡ್ಯಾತೈತಿ ಅಂತ ನೋಡ್ಕೊತ ನಿಂದ್ರಲಿ.
ಬರ್ರಿ ಬರ್ರಿ
ಕೆಲವೊಂದ್ ಜನ ಊರ್ ಮಂದಿ ಗೋಳೆ ಹಾಕಿರ್ತಾರ ಅಷ್ಟ.
ಬರ್ರಿ ಹಿಂದೆ ಬರ್ರಿ ಹಿಂದೆ.
ಹಾ ನೀವೊಬ್ಬ ಮೀನಿಂಗ್ ಅಣ್ಣ.
ಕಾಕ ನೀನು ನಿಂತಿರು, ಹಿರಿಯರ ನಿಂತಿರು.
ಅಣ್ಣ ಬರ್ರಿ.
ಒಂದ್ ಹಾ ಇವನ್ ಕೈ
ಕಾಕನ್
ಬೈ, ಯಾಕಡೆ ಕರೆಕ್ಟ್ ಬರುತ್ತೆ ನೋಡ್ರಿ.
ಕಾಕ ಇಬ್ರು ಈಚ ಕಡೆ ಇರ್ಲಿ, ಹಿರಿಯರ್ ಇಲ್ಲಿ ಕೂತಿರ್ಲಿ.
ಹಾ, ಬರ್ರಿ.
ಒಟ್ಟ ಏನೋ ಹಿಂಗೋ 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 ಕೈ ಮಾಡ್ತಾರೆ.
ಬಾತಮ್ಮ.
ಹಂಗಲ್ರಿ, ಒಂದ್ ದಿವ್ಸ ಅವ್ರಿಗೆ
ಅದ ಈ ಕಡೆ ಇರ್ಲಿ, ಈ ಕಡೆ.
ಇಲ್ಲಿ ಹಿರಿಯಾರಿಗೆ
ಗಾಡಿ ತೆಗಿ ಶಿವಪ್ಪ ಮಗಳ ಕೈ ಹಿಡ್ಕೊಂಡು ನಿಂತ್ಬಿಟ್ರೆ ಅವ್ರು ಅಳ್ಕೋತ ನಿಂತಿರ್ತಾಳ.
ಗಾಡಿ ಓಡಾಡ್ಸಕತ್ತಾರ ಅವ್ರು.
ರೆಡಿ. ಕರೆಕ್ಟ್ ಆಗಿರೋವ್ರಂದ್ರ ನೀವ ಈಗ ದಾಡಿ ತೆಗದ್ರಿ ಮೊದ್ಲ ಎಂಟ ತಿಂಗಳಾದ್ಮ್ಯಾಗ ಮದುವೆ ಆಕೈತಿ, ಅವಾಗ ನಿಮ್ಗೆ ದಾಡಿ ಬಂದಿರ್ತಾವ.
ಈಗ ಇವ್ರಿಗೆ ಹಚ್ಚು ಈ ಮೇಡಮ್ ಸ್ವಲ್ಪ
ವಾರದಾಗ ಬರ್ತಾವ ಮಾವೇನ.
ಜಲ್ದಿನ ಬರ್ತಾವ. ಒಂದ್ ತಿಂಗಳ ಗ್ಯಾಪ್ ಇರ್ತಿರ್ಲ ಮದುವೆ ಆಕ ಲಪಡ ಆದ್ಮ್ಯಾಗ, ಅಷ್ಟೊತ್ತಿಗೆ ದಾಡಿ ಬಂದಿರ್ತಾವ.
ಬಿಡಿಸ್ರಿ ಈ ಕಡೆ ಇವ್ರ ಇವ್ರನ್ನ ಜಗ್ಲಿ, ಈ ಕಡೆ ಇವ್ರ ಸರ್. ಏ ಹೋಗ ಹೋಗ ಹಿಂಗ್ ಕಳಿಸ್ಬಿಡ್ ಅವ್ರು ಈ ಕಡೆ ಅವ್ರು.
ಇಲ್ಲ, ಕಳ್ಸೋಕ್ಕಿಂತ ಮುಂಚೆ ಇನ್ನೊಂದ್ ಡೈಲಾಗ್ ಐತ್ರಿ.
ಹಾ,
ಈ ಊರಾಗ ಎಲ್ಲಾರು ಬಡದ ಇಟ್ಟಂಗ ಕಳ್ಸ್ಬಿಡ್ರಿ ಅವನ ಅಂತ ಹಿರಿಯರಿಗೆ ಹೇಳ್ಬೇಕು.
ನೀವು ನೀವು ಬರ್ರಿ ಆತ.
ಹಿರಿಯರ್ ನೀ ಇಲ್ಲಿ ಇರ್ಬಾರ್ದಪ್ಪ, ಹೋಗಿ ಬಿಡತ್ ಹೇಳ್ಬೇಕು.
ಇದು ಸ್ಟಾರ್ಟಿಂಗ್ ಬರುತ್ತೆ ಡೈಲಾಗ್ ಇದೆ. ರೆಡಿ.
ಅವ್ರು ಬರೋ ಮಟ ನಿನ್ನ ಖರ್ಚು ಬಿಡ್ಸೋ ಮಟ ನೀ
ಜಗ್ಗಾಡ್ತಾರ. ಹಾ, ಕಾಕ, ನಿಂದ ಮಿಸ್ಟೇಕ್ ಆಯ್ತು, ಅವ್ರು ಕರೆಕ್ಟ್ ಇದೆ.
ನೀವೇನೈತಲ್ರಿ ಅವ್ನ ಹಿಡ್ಕೊಂಡು ಹೋಯ್ತಿರಲ್ಲ.
ರೆಡಿ.
ಸಿಟ್ಟಿಗೆ ಹಿಂಗ್ ಕೈ ಬೀಸಿ
ಕ್ಯಾಮ್ರಾ ನೋಡ್ಬೇಡ್ರಿ, ಕಟ್ ಅನ್ರಿ. ಅವ್ ಏನ್ ಬ- ಬಿಡಿಸ್ತಿರ್ಲ, ಏ ಹೋಗೋ ನೀವ್ ಈ ಕಡೆ ಬರ್ರಿ ಅಂತ ಹೇಳ್ಬೇಕು.
ಆ ಕಡೆ ಆ ಕಡೆ ಹೋಗ್ರಿ, ವಾಪಸ್ ತಿರುಗಬೇಡ್ರಿ, ನೀವು ತಿರುಗಬೇಡ್ರಿ.
ನೀವ ಈ ಈ ತರ ಬಂದ್ ಹಿಂಗ ದೂಕ್ರಿ ಹಿಂಗ.
ರೆಡಿ.
ಹೊಳ್ಳ. ಹಾ, ನಾವ್ ಹಂಗ ಹೇಳಿ ನಾವ್ ತಿರ್ಸೋದ್ ಬೇಡ, ಹಂಗ ಜಪಕ್ ಹೋಗ್ಬಿಡ್ರಿ. ಎಲ್ಲಿ ಹಿಡ್ಕೊಂಡ್ರಿ ನೀವು? ಆಗಲ್ಲ ಹಿಂಗ ಹಿಡ್ಕೊಂಡ್ರಿ ನೀವು. ಹಾ, ರೆಡಿ. ನೀವು ಸ್ವಲ್ಪ ನನ್ನ ನನ್ನ
ಆಕ್ಷನ್.
ಆ ಕಡೆ ಈ ಕಡೆ ಪೂಜಾರಿ ನೋಡಬೇಡ ಬಟ್ಟ ಏನ. ಈ ಕಡೆ ನೋಡ್ಬೇಡ್ರಿ, ಕ್ಯಾಮ್ರಾ ನೋಡ್ಬೇಡ್ರಿ, ಕಟ್ ಹೊಡ್ತಕ ನೋಡಬೇಡ್ರಿ.
ಕಾಕ.
ಹೆಂಗಿರ್ತಾರ ನಮ್ಮ ಮನ್ಯಾಗ.
ಊರ್ ಎಂಡಿಗೆ ನಾವು ಊರಿಂದ ಟರ್ನ್ ಆಗೋದಕ್ಕ ಅಲ್ಲಿ ಕ್ರಾಸ್ ಐತ್ಲ, ನೀವು ಕ್ರಾಸಿಗೆ ಬಂದು ಹಿಂಗ್ ಊರಿಗೆ ಟರ್ನ್ ಆಗಿ.
ಡ್ರೋನ್ ಶೂಟ್ ತಗೊಂಡಾಗ ಅಜ್ಜಿ ಬಳಿ ನೀರ್ ನಡು ನಟ್ಟು ಇದು ಬಾರಿ ಬರ್ತದೆ.
ಹಾ, ಇಲ್ಲಿ ಬಾರಿ ಬರ್ತೈತೆ ಕೆಳಗ.
ಅದಕ್ಕೆ ಇಲ್ಲೇ ಮಾಡ್ಬೇಕ್ರಿ ಈಗ. ಹಿಂಗೆ ಇವ್ರು ಬೈಕ್ ಮ್ಯಾಗ ಬರಕ್ ಹಚ್ಬಿಡ್ ಬೈಕ್, ಯಾಕಂದ್ರೆ ನಡ್ಕೋತ ಇಲ್ಲಿ ಏನ್ ಮಾಡ್ತಿರ್ತಾರ ಅವ್ರು ಇಪ್ಪತ್ತಿನಾಗ ಆಗ್ತದೆ.
ಇಲ್ಲ, ಹಂಗ ತೋ ಬದ್ಲಿ ಈಗ ಹೆಂಗಾದ್ರು ನೀವು ಬರಾಕ್ ಗೊತ್ತಿದ್ದ ಬಂದಂಗಿಲ್ರ ಅದ. ಹಾ, ನೀವು ಬರ್ತೀರಿ, ಅವ್ರು ನಾರ್ಮಲ್ ಇಲ್ಲಿ ಬೈಕ್ ಹತ್ಕೊಂಡು ನಿಂತಿರ್ಲಿ. ನೀವು ಬರೋದ್ ನೋಡಿ ಬೈಕ್ ಮ್ಯಾಗಿಂದ ಹೇಳಿ ಅವ್ರು ಸಾಕು.
ಹಾ, ಬರೋಬರಿ.
ಯಾಕಂದ್ರೆ ಗೊತ್ತ. ಏ ನಡೆ, ಈ ಕಡೆ ಒಂದು ಕಡ್ದ ಬಿಡ್ತೀವಿ ಬಂದಂದ್ರ ಅಂತ ಅದನ್ನ ಬೈದ್ ಅಷ್ಟ ನೀವು ಹೇಳ.
ಒಂದ್ಸಲ ಎಲ್ಲಿದಾರೆ?
ಅದ್ರ ನಗೋದು ಏನಿಲ್ಲ.
ಆಯ್ತು, ಹಾ ಹಾ ಓಕೆ, ಹಾ ರೆಡಿ.
ನಗುವ ಇವ್ರ ನಗಂಗಿಲ್ಲ, ಯಾಕಂದ್ರ ನೀವು ಊರ್ದ ಮರ್ಯಾದೆ ಬರ್ತದ.
ಏ ನಡಿಯೋ, ಇಲ್ಲಿ ನಿತ್ಯ ಅಂದ್ರ ಕಡ್ದ ಬಿಡ್ತಾನ. ಏ ನಡಿಯೋ, ಇಲ್ಲಿ ನಿತ್ಯ ಅಂದ್ರ ಕಡ್ದ ಬಿಡ್ತಾನ. ಹೀಗಿಲ್ಲ.
ಯಾರಿಗೇನಾತ ನೋಡಿ ಇವ. ಓಡ್ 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 ಓಡ್. ಮಾಮ ಅಣ್ಣ ಬೇಯತ್ತ ನಿನಗ.
ಅವ್ರ ಕೈ ಮಾಡಿ ಹಿಡ್ಕೊರಿ.
ಶನ್.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಏನಪ್ಪಾ ಅಂತಂದ್ರೆ, ಹೊನ್ನಾವರದಾಗ ಸಮುದ್ರದ ದಂಡಿಗೆ ಸಮುದ್ರ ಅಲೆಗಳ ನಡುವೆ ಏನೋ ಒಂದ್ ಚಂದ ಅನ್ಸತೈತಿ ಶೂಟಿಂಗ್ ಮಾಡತ್ತೀವ್ರಿ. ಇಟ್ಯಾಕ್ ಸಪ್ಪಗಾಯಿ ಮಾತಾಡತೈತಿ ನೀವು ಕೇಳ್ಬೋದು, ಯಾಕಂದ್ರ ಇದು ಫೀಲಿಂಗ್ ಸಾಂಗ್ ಐತ್ರಿ. ಹಂಗಾಗಿ ಇಷ್ಟ ಸಪ್ಪ ಕುಣ್ಸ್ಯಾರ, ನಾನು ಹಿಂಗ ಇರ್ಬೇಕು, ನೀ ಹಿಂಗ ಆಕ್ಟಿಂಗ್ ಮಾಡ್ಬೇಕಂತ, ಅದಕ್ಕೋಸ್ಕರ ನಾ ಹಿಂಗಾಗೇನ್ರಿ. ಆ ಮತ್ತೆ ವಿಶೇಷ ಏನಪ್ಪಾ ಅಂತಂದ್ರ, ಭಾಳ ದೌಡ ಭಾಳ ಲೇಟ ಅನ್ನಂಗಿಲ್ಲ, ಅದರ ನಡುವ ಒಂದು ಸಾಂಗ್ ಬರ್ತೈತಿ. ಯಾವ್ದಪ್ಪ ಅಂದ್ರ ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ ಅಂತೇಳಿ. ಆ song release Balu Belagundi singer YouTube channel ಯಾಕೈತಿ, ಕೇಳ್ರಿ. ಕೇಳಿ ಹೆಂಗಾಗತ್ತ ಅನ್ನೋದು ಕಮೆಂಟ್ ಮಾಡ್ರಿ. ಎಲ್ಲಾರು ತಪ್ಪಿದ್ರ ಬರ್ದ ಕಮೆಂಟ್ ತಿಳಿಸ್ರಿ, ಬೈದತ್ ಹೇಳ್ಬೇಡ್ರಿ ಅಂತ ನಮ್ಮ ಕಡೆಯಿಂದ ಒಂದು ರಿಕ್ವೆಸ್ಟ್. ಮತ್ತು ಮುಂದಿನ ವಿಚಾರ ಏನಪ್ಪಾ ಅಂತಂದ್ರೆ, ಈಗ ನಾಲ್ಕು ದಿನ ಜಮಖಂಡಿ ಒಳಗೆ ಶೂಟ್ ಮಾಡೇವ್ರಿ. ಐದನೇ ದಿನ ಇಲ್ಲಿ ಮಾಡ್ಬೇಕಂತೇಳಿ ಇಲ್ಲಿ ಬಂದು ಐದು ದಿನ ಆತ್ರಿ ಮಾಡಾಕತ್ತೀವು. ಏ ಅದೇನು ಮುಗಿಯುವತ್ತಾಗೈತ್ರಿ. ಆ ಚಲೋ ಆಗೈತಿ ಅಂತ ನಮ್ಮ ಅನಿಸಿಕೆ ಐತಿ, ಬಟ್ ಅದನ್ನ ನಮ್ಮ ಅನಿಸಿಕೆತ್ತನು ನಿಮ್ಮ ಅನಿಸಿಕೆ ನಮಗೆ ಭಾಳ ಇಂಪಾರ್ಟೆಂಟ್ ಇರ್ತೈತಿ. ಹೆಂಗಾಗೈತಿ ಅನ್ನೋದು ನೋಡ್ರಿ, ನೋಡಿ ರಿಲೀಸ್ ಆದ್ಮ್ಯಾಗ ಹೇಳ್ರಿ ನಮಗೆ. ದಯವಿಟ್ಟು ನೀವು ತಿಳಿಸುವಂಥ ಕಮೆಂಟ್ಗಳ ನಮಗೆ ಮುಂದೆ ಒಂದು ದಾರಿ ಆಗಿರ್ಬೇಕು, ಅದರಿಂದ ಬೇಜಾರಾಗಿ ಆ ದಾರಿನ ಬಿಡುವಂಗಿರಬಾರ್ದು. ಅದೊಂದು ರಿಕ್ವೆಸ್ಟ್. ನೆಕ್ಸ್ಟ್ ಮುಂದೆ ಏನು ಮಾಡ್ಬೇಕು ಏನು ಬಿಡ್ಬೇಕು ಅದಾವ ಜೀವನದಾಗ ಮಾಡ್ತೇವು ನೋಡ್ರಿ. ಇಷ್ಟು ಹೇಳಿ ನಾನು ಒಂದು ಮೂರು ನಾಲ್ಕು ಐದಾರು ಮಾತು ನಾ ಮುಗಿಸ್ತೀನಿ ಅಂತ. ಅದನ್ನು ಒಂದು ಎಕ್ಸ್ಟ್ರಾ ಮಾತಾತ್ರಿ, ಅದನ್ನು ಒಂದು ಸೇರಿಸಿ ಹೇಳಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು. ಶುಭ ಮಧ್ಯಾಹ್ನ.
ಬೈ ಹಂಗ.
ನಮ್ಮ ಕೆ ಜಿ ಎಫ್ ಒಳಗಡೆ ರಾಕಿ ಭಾಯ್ ಅವರು ಬಂಗಾರನೆಲ್ಲ ನೀರ್ನೇ ಹಾಕ್ಯಾರು, ಅದಕ್ಕ ನಾವ್ ಈ ಸಲ ತಕೊಂಬರ್ರು ಅಂತ ಹೊಂಟೇವು. ಅವ ಎಲ್ಲೈತೆ ಅಂತೇಳಿ ಕಂಡಿಡ್ಯಾವ, ನಾ ಅಲ್ಲಿ ಜಿಗ್ಯಾವ. ಈ ಹೋಗಿ ಜಿಗದ್ ಇಟ್ಟಿಟ್ ಬಂಗಾರ ತರ್ತೀವಿ, ಯಾರಿಗ್ ಬೇಕು ಹೇಳ್ರಿ, ನಾವು ಕೊಡೋಣ. ಅವನ್ ಅವನ್ ಮಾಡು, ಅವನ್ ಸಾಕಾಗೈತಿ.
ಹೇ ಹೋಲಿ ಹಾ ಕುದ್ರ ಹೋಲಿ.
ಮಳಿ ನಾಯಿ ಮಳೆ ಬರ್ತವ್ರಿ ಹೆಂಗ್ರಿ ಅಂತ.
ನನಗ ಚಾಲು ಮಾಡಕ್ ನೀರ್ ಹೋಗ್ಬೇಕಂದ್ರೆ ಇಲ್ಲಿ ಹೋಗ್ತಾರ. ಅವ ಮಾಡ್ತಿರ್ತಾರಲ್ಲ ಅಲ್ಲೇ ಬಿರಿಯಾನಿ, ಇದನ್ನ ಅಲ್ಲೇ ನೀರಕ್ಕ ಅಲ್ಲೇ.
ಹಾ, ಅದು ಇದ್ರ ಸೈಡ್ ಅವಂದು ಬರ್ರಿ ಅಲ್ಲ.
ಹೌದು.
ಅವಾಗ ಅವಾಗ ಇದು ಟೂರಿಸ್ಟ್ ಪ್ಲೇಸ್ ಎಲ್ಲ ಆಗಿತ್ತು.
ಅವ ಬುಡಕ ಕೈ ಹಾಕ್ತಾನ ಮಾಮ.
ಟೈಮ್ ನೋಡೋಣ.
ಟೈಮ್ ನೋಡಿಲ್ ಬೈನ.
ಎರಡು ಇಪ್ಪತ್ತರ, ಹನ್ನೆರಡು ಇಪ್ಪತ್ತಾರ ಆಗೈತಿ. ಎಷ್ಟು ಬೇ ಟೈಮ್ ಎಷ್ಟೈತ್ರಿ? ಒಂದು ಮೂವತ್ನಾಲ್ಕು, ಒನ್ ಅವರ್ ಐತ್ರಿ.
ಒನ್ ಅವರ್ ಆತ.
ನಡ್ರಿ, ಮುಗ್ದಿತ್ತಂದ್ರ ಹೋಗುಣ.